ಒಬ್ಬ ಶಿಷ್ಯ ತನ್ನ ಗುರುವಿನ ಬಳಿಗೆ ಬಂದು ಕೇಳಿದನು, ಗುರುಗಳೇ, ಜನರು ಸಂತೋಷವಾಗಿರಲು ಏನು ಬೇಕು ಎಂದು. ಮೇಷ್ಟ್ರು ಕೇಳಿದರು, ನಿಮ್ಮ ಅಭಿಪ್ರಾಯವೇನು? ಶಿಷ್ಯನು ಒಂದು ಕ್ಷಣ ಯೋಚಿಸಿ ಹೇಳಿದನು, ಒಬ್ಬನ ಮೂಲಭೂತ ಅವಶ್ಯಕತೆಗಳಾದ ಆಹಾರ ಮತ್ತು ಪಾನೀಯ, ವಾಸಿಸಲು ಸ್ಥಳ, ಉತ್ತಮ ಉದ್ಯೋಗ ಮತ್ತು ಭದ್ರತೆಯಂತಹ ಅಗತ್ಯಗಳನ್ನು ಪೂರೈಸಿದರೆ ಅವನು ಸಂತೋಷವಾಗಿರುತ್ತಾನೆ ಎಂದು ನಾನು ಭಾವಿಸುತ್ತೇನೆ. ಇದನ್ನು ಕೇಳಿದ ಗುರುಗಳು ಏನನ್ನೂ ಹೇಳದೆ ಶಿಷ್ಯನನ್ನು ತನ್ನೊಂದಿಗೆ ಸಂಚರಿಸಲು ಹೇಳಿದರು. ಗುರುಗಳು ಮತ್ತು ಶಿಷ್ಯರು ಸ್ವಲ್ಪ ಕಾಲ ನಡೆದ ನಂತರ ಒಂದು ಬಾಗಿಲಿನ ಬಳಿ ನಿಂತರು. ಗುರುಗಳು ಹೇಳಿದರು, ಈ ಬಾಗಿಲು ತೆರೆಯಿರಿ. ಶಿಷ್ಯನು ಬಾಗಿಲು ತೆರೆದು ನೋಡಿದನು. ಅವನ ಮುಂದೆ ಕೋಳಿಯ ಗೂಡು ಇತ್ತು. ಅಲ್ಲಿ ಹಲವಾರು ಕೋಳಿಗಳಿದ್ದವು. ಎಲ್ಲಾ ಕೋಳಿಗಳನ್ನು ದೊಡ್ಡ ಪಂಜರಗಳಲ್ಲಿ ಇರಿಸಲಾಗಿತ್ತು. ಆಗ ಗುರುಗಳು ತಮ್ಮ ಶಿಷ್ಯನನ್ನು ಕೇಳಿದರು, ಈ ಕೋಳಿಯ ಗೂಡನ್ನು ನೀವು ನೋಡುತ್ತಿದ್ದೀರಾ ಎಂದು. ಹೌದು ಎಂದು ಶಿಷ್ಯನು ಉತ್ತರಿಸಿದ. ಆಗ ಗುರುಗಳು, ಕೋಳಿಗಳಿಗೆ ಆಹಾರ ಸಿಗುತ್ತದೆಯೇ ಎಂದು ಕೇಳಿದರು. ಹೌದು ಎಂದು ಶಿಷ್ಯನು ಉತ್ತರಿಸಿದ. ಅವರಿಗೆ ವಾಸಿಸಲು ಮನೆ ಇದೆಯೇ? ಗುರುಗಳು ಮತ್ತೆ ಕೇಳಿದರು. ಹೌದು ಎಂದು ಶಿಷ್ಯನು ಉತ್ತರಿಸಿದ. ಅವರು ಬೆಕ್ಕುಗಳು ಅಥವಾ ನಾಯಿಗಳಿಂದ ಸುರಕ್ಷಿತವಾಗಿದ್ದಾರೆಯೇ? ಮೇಷ್ಟ್ರು ಕೇಳಿದರು. ಹೌದು ಎಂದು ಶಿಷ್ಯ ಹೇಳಿದ. ಅವರ ಬಳಿ ಮೊಟ್ಟೆಗಳಿವೆಯೇ? ಗುರುಗಳು ಮತ್ತೆ ಕೇಳಿದರು. ಹೌದು, ಅವರು ಮೊಟ್ಟೆಗಳನ್ನು ಇಡುತ್ತಾರೆ, ಶಿಷ್ಯ ಉತ್ತರಿಸಿದ. ಅವರು ಸಂತೋಷವಾಗಿದ್ದಾರೆ ಎಂದು ನೀವು ಭಾವಿಸುತ್ತೀರಾ? ಮೇಷ್ಟ್ರು ಮತ್ತೆ ಕೇಳಿದರು. ಇದನ್ನು ಕೇಳಿದ ಶಿಷ್ಯನು ಆ ಕೋಳಿಗಳನ್ನು ಹತ್ತಿರದಿಂದ ನೋಡತೊಡಗಿದ. ಅವುಗಳು ಸಂತೋಷದಿಂದ ಇದ್ದಾರೋ ಇಲ್ಲವೋ ಎಂದು ಹೇಗೆ ಹೇಳಬೇಕೆಂದು ಅವನಿಗೆ ತಿಳಿಯಲಿಲ್ಲ. ಶಿಷ್ಯ ಯೋಚಿಸುತ್ತಿರುವಾಗ ಗುರುಗಳು ನನ್ನ ಜೊತೆ ಬಾ ಎಂದರು. ಇಬ್ಬರೂ ಮತ್ತೆ ನಡೆಯಲು ಪ್ರಾರಂಭಿಸಿದರು ಮತ್ತು ಸ್ವಲ್ಪ ಸಮಯದ ನಂತರ ದೊಡ್ಡ ಮೈದಾನದ ಬಳಿ ನಿಂತರು. ಹೊಲದಲ್ಲಿ ಸಾಕಷ್ಟು ಕೋಳಿಗಳು ಇದ್ದವು. ಅವರು ಯಾವುದೇ ಪಂಜರದಲ್ಲಿ ಬಂಧಿಸಲ್ಪಟ್ಟಿರಲಿಲ್ಲ ಅಥವಾ ಅವರಿಗೆ ಆಹಾರ ನೀಡಲು ಯಾರೂ ಇರಲಿಲ್ಲ. ಅವರು ಸ್ವತಃ ಆಹಾರವನ್ನು ಹುಡುಕುತ್ತಿದ್ದರು ಮತ್ತು ಪರಸ್ಪರ ಆಟವಾಡುತ್ತಿದ್ದರು. ಗುರುಗಳು ಕೇಳಿದರು, ಈ ಕೋಳಿಗಳು ಸಂತೋಷವಾಗಿ ಕಾಣುತ್ತಿವೆಯೇ? ಶಿಷ್ಯನಿಗೆ ಈ ಪ್ರಶ್ನೆ ಸ್ವಲ್ಪ ವಿಚಿತ್ರವೆನಿಸಿತು ಮತ್ತು ಅವನು ಯೋಚಿಸಲು ಪ್ರಾರಂಭಿಸಿದನು. ಇಲ್ಲಿನ ಪರಿಸರವು ಸ್ವಲ್ಪ ವಿಭಿನ್ನವಾಗಿದೆ. ಇಲ್ಲಿನ ಕೋಳಿಗಳು ನೈಸರ್ಗಿಕ ರೀತಿಯಲ್ಲಿ ಬದುಕುತ್ತಿವೆ. ತಿನ್ನುವುದು, ಕುಡಿಯುವುದು ಮತ್ತು ಆರೋಗ್ಯಕರವಾಗಿ ಕಾಣುತ್ತಿವೆ. ಆದ್ದರಿಂದ ಅವನು ಸಣ್ಣ ಧ್ವನಿಯಲ್ಲಿ ಬಹುಶಃ ಹೌದು ಎಂದು ಉತ್ತರಿಸಿದ. ಗುರುಗಳು ಹೇಳಿದರು, ಖಂಡಿತ ಈ ಕೋಳಿಗಳು ಸಂತೋಷವಾಗಿವೆ. ಪಂಜರದಲ್ಲಿರುವ ಕೋಳಿಗಳು ಸಂತೋಷವಾಗಿರಲು ಅಗತ್ಯವೆಂದು ನೀವು ಭಾವಿಸಿದ ಎಲ್ಲಾ ವಸ್ತುಗಳನ್ನು ಹೊಂದಿವೆ. ಮೂಲಭೂತ ಅವಶ್ಯಕತೆಗಳಾದ ಆಹಾರ, ಪಾನೀಯ ಮತ್ತು ವಸತಿ ಎಲ್ಲವೂ ಇದೆ, ಆದರೆ ಅವುಗಳು ಸಂತೋಷವಾಗಿಲ್ಲ. ಆದರೆ ಬಯಲಿನಲ್ಲಿ ತಿರುಗಾಡುವ ಕೋಳಿಗಳು ತಮ್ಮದೇ ಆದ ಆಹಾರವನ್ನು ಕಂಡುಕೊಳ್ಳಬೇಕು, ವಾಸಿಸಲು ಸ್ಥಳವನ್ನು ಕಂಡುಕೊಳ್ಳಬೇಕು, ತಮ್ಮನ್ನು ತಾವು ರಕ್ಷಿಸಿಕೊಳ್ಳಬೇಕು. ಆದರೆ ಅವು ಇನ್ನೂ ಸಂತೋಷವಾಗಿದ್ದಾರೆ. ಏಕೆ ಎಂದು ಅವರು ಶಿಷ್ಯನ ಬಳಿ ಕೇಳಿದರು. ಶಿಷ್ಯನಿಗೆ ಉತ್ತರಿಸಲು ಸಾಧ್ಯವಾಗಲಿಲ್ಲ. ಆಗ ಗಂಭೀರವಾದ ದನಿಯಲ್ಲಿ ಗುರುಗಳು ಹೇಳಿದರು, ನನ್ನ ಮಗು, ನಮ್ಮ ಜೀವನದಲ್ಲಿ ನಾವೆಲ್ಲರೂ ಆಯ್ಕೆ ಮಾಡಿಕೊಳ್ಳಬೇಕು.
ಒಂದೋ ನಾವು ಪಂಜರದಲ್ಲಿರುವ ಕೋಳಿಗಳಂತೆ ಬದುಕಬಹುದು, ಅಲ್ಲಿ ಎಲ್ಲವೂ ಇದೆ, ಆದರೆ ಸಂಪೂರ್ಣ ಜೀವನದ ಸಂತೋಷವನ್ನು ಅನುಭವಿಸುವ ಅವಕಾಶದಿಂದ ವಂಚಿತರಾಗಬೇಕಾಗುತ್ತದೆ. ಅಥವಾ ಹೊಲದಲ್ಲಿರುವ ಆ ಕೋಳಿಗಳಂತೆ ನಾವು ಬದುಕಬಹುದು, ಅಲ್ಲಿ ಅಪಾಯಗಳನ್ನು ತೆಗೆದುಕೊಳ್ಳುವ ಮೂಲಕ ಮತ್ತು ಅನಂತ ಸಾಧ್ಯತೆಗಳನ್ನು ಅನ್ವೇಷಿಸುವ ಮೂಲಕ ಮುಕ್ತ ಜೀವನವನ್ನು ನಡೆಸಬಹುದು. ಸಂತೋಷದಿಂದ ಬದುಕುವುದು ಹೇಗೆ ಎಂದು ನೀವು ಕೇಳಿದ್ದೀರಿ. ಅದಕ್ಕೆ ನನ್ನ ಉತ್ತರ ಇಲ್ಲಿದೆ. ಕೇವಲ ಉಸಿರಾಡುವ ಅಥವಾ ಬದುಕುವ ಮೂಲಕ ನೀವು ಸಂತೋಷವಾಗಿರಲು ಸಾಧ್ಯವಿಲ್ಲ. ಸಂತೋಷವಾಗಿರಲು ನೀವು ಮುಕ್ತವಾಗಿ ಬದುಕುವ ಧೈರ್ಯವನ್ನು ಹೊಂದಿರಬೇಕು. ಶಿಷ್ಯ ಮತ್ತು ಗುರುಗಳ ಕಥೆಯು ನಮಗೆ ನಿಜವಾದ ಸಂತೋಷ ಮತ್ತು ನಮ್ಮ ಜೀವನದಲ್ಲಿ ನಾವು ಮಾಡುವ ಆಯ್ಕೆಗಳ ಬಗ್ಗೆ ಆಳವಾದ ಪಾಠಗಳನ್ನು ಕಲಿಸುತ್ತದೆ. ನಿಜವಾದ ಸಂತೋಷವು ಆಹಾರ ಮತ್ತು ಉಳಿಯಲು ಸುರಕ್ಷಿತ ಸ್ಥಳದಂತಹ ಮೂಲಭೂತ ಅಗತ್ಯಗಳನ್ನು ಹೊಂದುವುದರಿಂದ ಬರುವುದಿಲ್ಲ. ಬದಲಾಗಿ, ನಿಜವಾದ ಸಂತೋಷವು ಸವಾಲುಗಳನ್ನು ತೆಗೆದುಕೊಳ್ಳುವುದು ಮತ್ತು ಜೀವನದಲ್ಲಿ ಅನಿಶ್ಚಿತತೆಗಳನ್ನು ಎದುರಿಸುವುದರಲ್ಲಿದೆ. ಪಂಜರದ ಕೋಳಿಗಳಂತೆ ಕೆಲವರು ಹೆಚ್ಚು ಸುರಕ್ಷಿತ ಮಾರ್ಗವನ್ನು ಆರಿಸಿಕೊಳ್ಳಬಹುದು, ಆದರೆ ಇತರರು ಬಯಲಿನಲ್ಲಿರುವ ಕೋಳಿಗಳಂತೆ ಹೆಚ್ಚು ಅಪಾಯಗಳು ಮತ್ತು ಅನ್ವೇಷಣೆಯನ್ನು ಒಳಗೊಂಡಿರುವ ಜೀವನವನ್ನು ಆರಿಸಿಕೊಳ್ಳುತ್ತಾರೆ. ಪಂಜರದಲ್ಲಿರುವ ಮತ್ತು ಮುಕ್ತ ಶ್ರೇಣಿಯ ಕೋಳಿಗಳ ನಡುವಿನ ವ್ಯತ್ಯಾಸವು ಜೀವನದಲ್ಲಿ ನಮ್ಮ ಸ್ವಂತ ಆಯ್ಕೆಗಳನ್ನು ಪ್ರತಿಬಿಂಬಿಸುತ್ತದೆ. ಪಂಜರವು ಸ್ವಯಂ ಹೇರಿದ ಮಿತಿಯಾಗಿದೆ. ಇದು ಭಯ ಮತ್ತು ಆರಾಮ ವಲಯದಿಂದ ಹೊರಗೆ ಹೆಜ್ಜೆ ಹಾಕಲು ಇಷ್ಟವಿಲ್ಲದಿರುವಿಕೆಯನ್ನು ಪ್ರತಿನಿಧಿಸುತ್ತದೆ. ಮತ್ತೊಂದೆಡೆ, ಹೊಲದಲ್ಲಿರುವ ಕೋಳಿಗಳು ತಮ್ಮ ಆರಾಮ ವಲಯದಿಂದ ಹೊರಬರುವ, ಜೀವನದ ಅನಿಶ್ಚಿತತೆಗಳನ್ನು ಸ್ವೀಕರಿಸುವ, ಅಪಾಯಗಳನ್ನು ತೆಗೆದುಕೊಳ್ಳುವ ಮತ್ತು ಅನಂತ ಸಾಧ್ಯತೆಗಳನ್ನು ಅನ್ವೇಷಿಸುವವರನ್ನು ಪ್ರತಿನಿಧಿಸುತ್ತವೆ. ಮೂಲಭೂತವಾಗಿ, ನಾವು ಕೇವಲ ನಮ್ಮ ಆರಾಮ ವಲಯಗಳ ಮಿತಿಯಲ್ಲಿಯೇ ಇದ್ದೇವೆಯೇ ಅಥವಾ ಸವಾಲುಗಳನ್ನು ಎದುರಿಸುವ ಧೈರ್ಯದಿಂದ ಸಕ್ರಿಯವಾಗಿ ಬದುಕುತ್ತಿದ್ದೇವೆಯೇ ಎಂದು ಪ್ರಶ್ನಿಸಲು ಇದು ನಮ್ಮನ್ನು ಪ್ರೋತ್ಸಾಹಿಸುತ್ತದೆ. ನಿಮ್ಮ ನೈಜತೆಯನ್ನು ಪ್ರತಿಬಿಂಬಿಸುವ ಆಯ್ಕೆಗಳನ್ನು ಮಾಡಿ ಮತ್ತು ನಿಜವಾದ ಸಂತೋಷಕ್ಕೆ ಕಾರಣವಾಗುವ ಮಾರ್ಗವನ್ನು ಅನುಸರಿಸಿ. ನಿಜವಾದ ತೃಪ್ತಿಯು ಭದ್ರತೆಯ ಬಾಹ್ಯ ಬಲಗಳಿಂದ ಬರುವುದಿಲ್ಲ, ಆದರೆ ಉದ್ದೇಶ ಮತ್ತು ಅನ್ವೇಷಣೆಯ ಜೀವನವನ್ನು ನಡೆಸುವ ಆಂತರಿಕ ಸ್ವಾತಂತ್ರ್ಯದಿಂದ ಬರುತ್ತದೆ ಎಂಬುದನ್ನು ನೆನಪಿಡಿ. ಈ ಕಥೆಯ ನೈತಿಕತೆ: ನಿಜವಾದ ಸಂತೋಷವು ನಮಗೆ ಬೇಕಾದುದನ್ನು ಪಡೆಯುವುದರಲ್ಲಿ ಇಲ್ಲ, ಬದಲಾಗಿ ಇರುವುದರಲ್ಲಿಯೇ ತೃಪ್ತಿಯನ್ನು ಹುಡುಕುವುದೇ ನಿಜವಾದ ಸಂತೋಷ.